ಅಕ್ಕಿ ಹಿಟ್ಟಿನಿಂದ ಮಾಡಿದ ನೀರುಳ್ಳಿ ಬಜೆ. ನಾಲ್ಕು ನೀರುಳ್ಳಿ, ಅಕ್ಕಿ ಹಿಟ್ಟು, ಸ್ವಲ್ಪ ನೀರು, ಸ್ವಲ್ಪ ಖಾರದ ಹುಡಿ, ಕಡಲೆ ಹಿಟ್ಟು, ಕಾರ್ನ್ ಪೌಡರ್, ಪೆಪ್ಪರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸನ್ನು ತಕೊಂಡು ಈಗ ಅದನ್ನೆಲ್ಲ ಬೆರೆಸಿ ಇಡ್ತಾರೆ. ಹೆಚ್ಚಿಕೊಂಡ ನೀರುಳ್ಳಿಯನ್ನು ಹೀಗೆ ಬಿಡಿ ಬಿಡಿಯಾಗಿ ಮಾಡಬೇಕು, ಹೆಚ್ಚಿ ಹೆಚ್ಚಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನಂತರ ಅಕ್ಕಿ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ಬೇಕಾದಾಗೆ ಹಾಕುತ್ತಾ ಹೋದರೆ ಆಯಿತು. ನಂತರ ಖಾರದ ಹುಡಿ ಉಂಟಲ್ಲ, ಅದನ್ನು ಹಾಕಬೇಕು. ಕಡಲೆ ಹಿಟ್ಟು, ಆಮೇಲೆ ಕಾರ್ನ್ ಪೌಡರ್, ನಂತರ ಪೆಪ್ಪರ್ ಪೌಡರ್ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ನಂತರ ನಮಗೆ ಬೇಕಾದಾಗೆ ನೀರು ಹಾಕುತ್ತಾ ಹೋಗಬೇಕು. ತಕೊಂಡು ಎಣ್ಣೆಯನ್ನು ಕಾಯಿಸಲಿಕ್ಕೆ ಇಡಬೇಕು. ಈಗ ಈಗ ಬರ್ತಿದೆ ಎಣ್ಣೆ. ನೀರುಳ್ಳಿ ಬಜೆಯನ್ನು ಹೀಗೆ ಬಿಡುವಾಗ ಲೋ ಫ್ಲೇಮಲ್ಲಿ ಇಡಬಾರ್ದು, ಯಾಕಂದರೆ ಎಣ್ಣೆ ಎಳೀತದೆ ನೀರುಳ್ಳಿ. ಹಾಗೆ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕಾಯಬೇಕು. ಆದ ನಂತರ ನೋಡಿ, ಹೀಗೆ ಗರಿ ಗರಿಯಾಗಿ ತೆಗೆದು ಹಾಕಬೇಕು.
ಬಜೆ ರೆಡಿಯಾಗಿದೆ. ಇದು ಅಕ್ಕಿ ಹಿಟ್ಟಿನಿಂದ ಮಾಡಿದ್ದು, ಅದೇ ಇದರದ್ದು ಸ್ಪೆಷಲ್. ಅಕ್ಕಿ ಹಿಟ್ಟು ಹಾಕಿದರೆ ಇನ್ನೂ ಟೇಸ್ಟ್ ಬರ್ತದೆ. ಕೆಲವರಿಗೆ ಸಂಜೆ ಹೊತ್ತು ಕಾಫಿ, ಟೀ ಕುಡಿಯುವ ಅಭ್ಯಾಸ ಇರ್ತದೆ. ಹಾಗಾಗಿ ಅವರಿಗೆ ಅದರೊಟ್ಟಿಗೆ ಸ್ನ್ಯಾಕ್ಸ್ ಇದನ್ನು ತಿನ್ನಲಿಕ್ಕೆ ಚೆಂದ ಆಗ್ತದೆ.
ನಮ್ಮ Chittara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.